ಸುಮಾರು ಮೂವತ್ತೇಳು ವರ್ಷದಿಂದ ಮಾರ್ಕೆಟ್ ರೋಡಲ್ಲಿ Om Shakti ಕೂರಿಸಿ ಈ Om Shakti ಸೇವೆಯನ್ನು ಮಾಡ್ತಾಯಿದ್ದೀವಿ. ಸುಮಾರು ಮೂವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಸುಮಾರು ಮುರುಗೇಶ್ವರ ನಾಗಣ್ಣ ಅಂತೇಳಿ ನಾಲ್ಕೈದು ಜನ ಮಾಲೆ ಹಾಕೋರು. ಇವತ್ತು ನೂರಾರು ಸಂಖ್ಯೆಯಲ್ಲಿ ಹಾಕ್ತೀವಿ. ಸುಮಾರು ಮಾರ್ಕೆಟ್ ಒಂದೇ ಇದ್ದಿದ್ದು ಮಂಟು ಇವತ್ತು ಕಲ್ದೊಡ್ಡಿ, ಶಾಂತಿನಗರ, ಶಂಕರ್ಪುರ, ತಮಿಳ್ ಕಾಲೋನಿ, ನಾರಾಯಣಪುರ, ಗೌನಹಳ್ಳಿ ಸುಮಾರು ಹನ್ನೆರಡು ಮಂಟಪ ಸ್ಟಾರ್ಟ್ ಆಗಿದೆ. ನಮ್ಮದು ಈ ಸ್ಲಮ್ಮಲ್ಲೇ ಜಾಸ್ತಿ ಆಗಬೇಕು ಅಂತ ಉದ್ದೇಶದಲ್ಲೇ ನಾವು ಮಾಲೆ ಹಾಕಿದ್ವಿ. ಯಾಕಂದರೆ ಬಡವರು ಇರ್ತಕ್ಕಂಥ ಜಾಗ ಕನ್ವರ್ಟ್ ಆಗಿ, ಕ್ರಿಶ್ಚಿಯನ್ ಕನ್ವರ್ಟ್ ಆಗಿ ನಮ್ಮ ಜನಾಂಗನೇ ಇಲ್ಲದಂಥ ಪರಿಸ್ಥಿತಿಯಲ್ಲಿ ನಾವು ಮನೆಮನೆಗೆ ಹೋಗಿ Om Shakti ಮಾಲೆ ಹಾಕಬೇಕು ಅಂತೇಳಿ ಅವರೇ ತಿಳುವಳಿಕೆ ಆಗಿ ಸುಮಾರು ಚಿಕ್ಕಮಂಗ್ಳೂರಲ್ಲಿ ಹನ್ನೆರಡು ಮಂಟಪ ಸ್ಟಾರ್ಟ್ ಆಗಿದೆ. ಇನ್ನೂ ಹೆಚ್ಚಾಗಬೇಕಂತ ನಾವು ಅಪೇಕ್ಷೆ ಇದೆ. ನಾವು ಮಾಲೆ ಹಾಕಿ ಸಣ್ಣದಾಗಿ ಮಾಡಿದ್ದು, ಸಣ್ಣದಾಗಿ ಸಣ್ಣ ಸಣ್ಣ ಜನ ದುಡ್ಡು ಕೊಟ್ಟು ಮಾಲೆ ಹಾಕಿ ಅನುದಾನಕ್ಕೆ ಸಹಾಯ ಮಾಡೋರು ಇವತ್ತು ದೊಡ್ಡದಾಗಿ ಬೆಳೆದಿದೆ. ಚಿಕ್ಕಮಗಳೂರು ಜನಕ್ಕೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಮತ್ತು ಮಾಲೆ ಹಾಕೋರು ಶಕ್ತಿಗಳು ತುಂಬ ಉಕ್ ಚ ಮಾಲೆ ಹಾಕಿ ನಮ್ಮ ಜೊತೆಲಿ ಸಹಕರಿಸ್ತಾ ಇದ್ದಾರೆ. ನಮ್ಮದು ಪದ್ಧತಿ ಇದೆ, ಇಲ್ಲಿ ಪೂಜೆ ಸ್ಟಾರ್ಟ್ ಆದರೆ ಇಲ್ಲಿ ಗರುಡ ಬಂದ ಮೇಲೇ ನಮ್ಮ ಪೂಜೆಗಳು ಸ್ಟಾರ್ಟ್ ಆಗೋದು. ಆ ಗರುಡ ಬಂದಿಲ್ಲ ನಮ್ಮ ಪೂಜೆಗಳಾಗಲ್ಲ. ಈ ಸತಿನೂ ತುಂಬ ಚೆನ್ನಾಗಿ ಗರುಡ ಬಂದು ಸುತ್ತಿದೆ. ಈ ಸತಿನೂ ಎಲ್ಲ ಓಂ ಶಕ್ತಿಗಳಿಗೆ ಆಶೀರ್ವಾದ ಇದೆ.
ಗುರುವಡಿ ಶರಣಂ, ತಿರುವಡಿ ಶರಣಂ. ಶ್ರೀ Om Shakti ಪರಾಶಕ್ತಿ, ಶ್ರೀ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಭಕ್ತ ಮಂಡಳಿ ಶಾಂತಿನಗರ ಚಿಕ್ಕಮಗಳೂರಿನಿಂದ ಸುಮಾರು ಮೂವತ್ತೇಳು ವರ್ಷದಿಂದ ಆಚರಣೆ ಮಾಡಿಕೊಂಡು ಬಂದಿದ್ದು, ಪ್ರತಿ ವರ್ಷವೂ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ದೇವರ ಮೇಲೆ ಭಕ್ತಿ ಇಟ್ಟು ಎಲ್ಲರೂ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಮಾಲೆ ಹಾಕ್ಕೊಂಡು ಬರುವಂಥ ಭಕ್ತಾದಿಗಳು ಎಲ್ಲರೂ ಒಟ್ಟಿಗಿರಬೇಕಾಗಿ ವಿನಂತಿ. Om Shakti ಪರಾಶಕ್ತಿ.
Om Shakti ಪರಾಶಕ್ತಿ. ಎಲ್ಲರೂ ಇಲ್ಲಿ ಚಿಕ್ಕಮಗಳೂರು ಡಿಸ್ಟ್ರಿಕಲ್ಲಿ Om Shakti ಮಾಲೆ ಹಾಕೊಂಡು ಹೋಗಿ ಬರ್ತಾ ಇದ್ದಾರೆ. ಜನಕ್ಕೆಲ್ಲನೂ ಒಳ್ಳೇದಾಗಿದೆ. ಹಂಗಾಗಿ ದೇವ್ರ ಕೃಪೆಗೆ ಎಲ್ಲರೂ ಹೋಗಿ ಬರ್ತಾ ಇದ್ದಾರೆ. Om Shakti ಅಮ್ಮನ ಕೃಪೆಗೋಸ್ಕರ ಎಲ್ಲರೂ ಹೋಗ್ತಾ ಇದ್ದಾರೆ. ಭಕ್ತಿ ತುಂಬ ಇದೆ ಇಲ್ಲಿ, ಇದು ಜಾಸ್ತಿ ಆಗಬೇಕು. Om Shakti ಪರಾಶಕ್ತಿ. ಇಲ್ಲಿಂದ ನೂರೈವತ್ತು ಜನ ಅನ್ಸತ್ತೆ ಈ ವರ್ಷ ನೂರೈವತ್ತು ಜನ.
ಈ ವರ್ಷ.
ಕಮ್ಮಿಯಿಂದನೇ ಒಂದು ಹತ್ತು ಜನದಿಂದನೇ ಸ್ಟಾರ್ಟ್ ಆಗಿರೋದು, ನೂರೈವತ್ತು ಜನ ಹೋಗ್ತಾ ಇದ್ದಾರೆ. ಮುಂದೆನೂ ಜಾಸ್ತಿ ಆಗಬೇಕು ಅಂತ ಕೇಳ್ಕೊತಾ ಇದ್ವಿ. ಅಮ್ಮನ ಕೃಪೆ ಎಲ್ಲರಿಗೂ ಚಿಕ್ಕಮಗಳೂರು ಡಿಸ್ಟಿಕಲ್ಲಿರೋ ಎಲ್ಲ ಭಕ್ತಾದಿಗಳಿಗೂ ಸಿಗಬೇಕು ಅಂತ ನಾವು ಬೇಡ್ಕೊತಾ ಇದ್ವಿ. Om Shakti ಪರಾಶಕ್ತಿ.
Suddi eighteen ಸದಾ ನಿಮ್ಮೊಂದಿಗೆ.